ಹಿಟ್ಟಿನ ಕಡುಬು ಅಥವಾ ಮೋದಕ ಮಾಡೋದಕ್ಕೆ ಬರಲ್ಲ ಅನ್ನೋರು ಸುಲಭವಾಗಿ ದಿಢೀರಾಗಿ ಮಾಡೋವಂಥ ಮೋದಕ ರೆಸಿಪಿನ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಎಲ್ರಿಗೂ ನಮಸ್ಕಾರ, welcome to Gruha Paaka. ಮೊದಲಿಗೆ ನಾನು ಈ ಕಪ್ ಅಳತೆನಲ್ಲಿ ಒಂದು ಕಪ್ನಷ್ಟು ಶೇಂಗಾ ಬೀಜನ ಹಾಕ್ಕೊಂಡು ಹದವಾಗಿ ಹುರ್ಕೊತಿದ್ದೀನಿ. ಶೇಂಗಾ ಬೀಜ ಯಾವುದೇ ಕಾರಣಕ್ಕೂ ಕಪ್ಪಾಗಬಾರ್ದು, ಅದು ಸಿಪ್ಪೆ ಎಲ್ಲ ಬಿಡಬೇಕು, ಆದರೆ ಹದವಾಗಿ ಹುರಿದಿರಬೇಕು. ಇಷ್ಟಾದರೆ ಸಾಕು. ಇವಾಗ ಇದನ್ನು ಒಂದು ತಟ್ಟೆಗೆ ಹಾಕಿ ತಣ್ಣಗಾಗೋದಕ್ಕೆ ಬಿಡೋಣ. ಸೊ ಅದೇ ಪ್ಯಾನ್ಗೆ ಅರ್ಧ ಕಪ್ನಷ್ಟು ಬಿಳಿ ಎಣ್ಣೆನ ತಗೊಂಡು ಅದನ್ನು ಕೂಡ ಸ್ವಲ್ಪ ಚಟ್ಪಟ ಅನ್ನೋವರೆಗೆ ಹುರ್ಕೊಬೇಕಾಗತ್ತೆ. ಈ ರೀತಿ ಚಟ್ಪಟ ಅಂತಿದ್ದಂಗೆ ಒಂದು ತಟ್ಟೆಗೆ ಹಾಕಿ ತಣ್ಣಗಾಗೋದಕ್ಕೆ ಬಿಡಿ. ನಾನಿಲ್ಲಿ ಒಂದು ದೊಡ್ಡ ಚಮಚದಲ್ಲಿ ಒಂದು ಚಮಚದಷ್ಟು ತುಪ್ಪ ಸೇರಿಸ್ಕೊತಿದ್ದೀನಿ. ಇದು ಸುಮಾರಾಗಿ ಒಂದು ಮೂರು ಟೇಬಲ್ ಸ್ಪೂನ್ ಇದೆ. ಇದಕ್ಕೆ ಒಂದು ಅರ್ಧ ಕಪ್ನಷ್ಟು ನಾನಿಲ್ಲಿ ಒಣದ್ರಾಕ್ಷಿನ ಹಾಕಿ ಹದವಾಗಿ ಹುರ್ಕೊತಿದ್ದೀನಿ. ಶೇಂಗಾ ಬೀಜ ತೊಗೊಂಡಿದ್ದಂಥ ಕಪ್ ಅಳತೆನಲ್ಲೇ ಅರ್ಧ ಕಪ್ನಷ್ಟು ತೊಗೊಂಡಿದ್ದೀನಿ. ಇಷ್ಟು ಕಲರ್ ಚೇಂಜ್ ಆದರೆ ಸಾಕು. ಇವಾಗ ಇದನ್ನು ಒಂದು ಕಪ್ಗೆ ತೆಗೆದಿಟ್ಕೊಳ್ಳೋಣ. ಈಗ ಅದೇ ತುಪ್ಪಕ್ಕೆ ನಾನಿಲ್ಲಿ ಒಂದು ದೊಡ್ಡ ಕಪ್ನಲ್ಲಿ ಒಂದು ಕಪ್ನಷ್ಟು ಮಕಾನನ ಹಾಕಿ ಈ ರೀತಿ ಹುರ್ಕೊತಿದ್ದೀನಿ. ತುಪ್ಪದಲ್ಲಿ ಹುರಿಯೋದ್ರಿಂದ ಒಳ್ಳೆ ಟೇಸ್ಟ್ ಕೂಡ ಬರುತ್ತೆ, ಜೊತೆಗೆ ಬೇಗ ಗರ್ಗರಿಯಾಗಿ ಕೂಡ ಆಗುತ್ತೆ. ಕೈನಲ್ಲಿ ಈ ರೀತಿ ಪ್ರೆಸ್ ಮಾಡಿದ್ರೆ ಈ ರೀತಿ ಪುಡಿ ರೀತಿ ಆಗಬೇಕು. ಇಷ್ಟು ಕ್ರಿಸ್ಪಾಗಾದ ನಂತರ ಸ್ಟವ್ ಆಫ್ ಮಾಡಿಬಿಟ್ಟು ಇದನ್ನು ಒಂದು ತಟ್ಟೆಗೆ ಹಾಕಿ ತಣ್ಣಗಾಗೋದಕ್ಕೆ ಬಿಡಿ. ಮತ್ತೊಂದು ಮಿಕ್ಸರ್ ಜಾರ್ಗೆ ಅರ್ಧ ಕಪ್ನಷ್ಟು ಒಣ ಕೊಬ್ಬರಿನ ಪೌಡರ್ ಮಾಡಿ ಈ ರೀತಿ ಹಾಕ್ಕೊಬೇಕು. ಒಂದು ಅರ್ಧ ಕಪ್ನಷ್ಟು ಒಣದ್ರಾಕ್ಷಿನೂ ಹಾಕ್ಕೊಂಡು ಸ್ವಲ್ಪ ರಫಾಗಿ ಈ ರೀತಿ ಗ್ರೈಂಡ್ ಮಾಡ್ಕೊಬೇಕಾಗತ್ತೆ. ಈ ಕಡೆ ಶೇಂಗಾ ಬೀಜದ ಸಿಪ್ಪೆ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಇದನ್ನು ಕೂಡ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ನಾವು ಫ್ರೈ ಮಾಡಿ ಇಟ್ಕೊಂಡಂಥ ಮಕ್ಕಾನದಲ್ಲಿ ಒಂದು ಸ್ವಲ್ಪ ಮಕ್ಕಾನನ ಸೇರಿಸಿ ಸ್ಮೂತಾಗಿ ಪೌಡರ್ ಮಾಡ್ಕೊಳ್ಳಿ. ಇದಕ್ಕೆ ಒಂದು ಮುಕ್ಕಾಲು ಕಪ್ನಷ್ಟು ಬೆಲ್ಲದ ಪುಡಿ ತೊಗೊಂಡಿದ್ದೀನಿ. ಅದರಲ್ಲಿ ಒಂದು ಅರ್ಧದಷ್ಟು ಹಾಕಿ ಒಂದೆರಡು ಸಾರಿ ಈ ರೀತಿ ಮಿಕ್ಸರ್ ಜಾರ್ನಲ್ಲಿ ತಿರುಗಿಸ್ಬಿಟ್ಟು ಒಂದು ಬೌಲ್ಗೆ ಸೇರಿಸ್ಕೊತಿದ್ದೀನಿ. ಇನ್ನು ಉಳಿದಿರೋ ಅಂಥ ಬಿಳಿ ಎಳ್ಳು ಹಾಗೆ ಮಕ್ಕಾನನ್ನು ಸೇರಿಸ್ಕೊಂಡು ಪೌಡರ್ ಮಾಡ್ಕೊಳ್ಳಿ. ಇನ್ನು ಸ್ವಲ್ಪ ಉಳಿದಿತ್ತಲ್ಲ ಬೆಲ್ಲದ ಪುಡಿನೂ ಇದೇ ಟೈಮ್ನಲ್ಲಿ ಹಾಕಿ ಈ ರೀತಿ ತಿರುಗಿಸ್ಬಿಟ್ಟು ಒಂದೆರಡು ಸಾರಿ ಹಾಕ್ಕೊಬೇಕು. ಈಗ ಮತ್ತೊಂದು ಪ್ಯಾನ್ಗೆ ನಾನು ಒಂದು ಮುಕ್ಕಾಲು ಕಪ್ನಷ್ಟು ಒಣ ಕೊಬ್ಬರಿನ ಈ ರೀತಿ ಪೌಡರ್ ಮಾಡಿಟ್ಕೊಂಡಿದ್ದೆ. ಅದನ್ನು ಸ್ವಲ್ಪ ಅದೇ ರೀತಿ ಹುರ್ಕೊಳ್ತಿದ್ದೀನಿ ಲೈಟಾಗಿ. ಇಷ್ಟಾದರೆ ಸಾಕು, ತುಂಬ ಕಪ್ಪಾಗಬಾರ್ದು. ನೀಟಾಗಿ ಹದವಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಒಂದು ಕಾಲು ಟೀ ಸ್ಪೂನಷ್ಟು ಏಲಕ್ಕಿ ಪೌಡರು ಹಾಗೆ ಮೊದಲು ಒಂದು ಎರಡು ಟೇಬಲ್ ಸ್ಪೂನ್ ತುಪ್ಪ ಸೇರಿಸ್ಕೊಳ್ಳಿ. ಇದನ್ನು ಒಂದು ಉಂಡೆ ಮಾಡೋ ಹದಕ್ಕೆ ಮಾಡ್ಕೊಬೇಕಾಗತ್ತೆ ಕನ್ಸಿಸ್ಟೆನ್ಸಿನ. ನಾನು ಇವಾಗ ಇನ್ನೂ ಒಂದೆರಡು ಟೇಬಲ್ ಸ್ಪೂನಷ್ಟು ಸೇರಿಸ್ಕೊತಿದ್ದೀನಿ. ನಿಮಗೆ ಎರಡೇ ಸ್ಪೂನ್ ಸಾಕಂದರೆ ಎರಡೇ ಸ್ಪೂನ್ಗೆ ಸ್ಟಾಪ್ ಮಾಡಿ, ಅಥವಾ ಇನ್ನೂ ಉಂಡೆ ಹದ ಬರ್ತಾ ಇಲ್ಲ ಅಂದಾಗ ಮಾತ್ರ ಇನ್ನೊಂದೆರಡು ಟೇಬಲ್ ಸ್ಪೂನಷ್ಟು ಸೇರಿಸ್ಕೋಬೋದು. ನೋಡಿ, ಈ ಹದ ಪರ್ಫೆಕ್ಟಾಗಿದೆ. ಇವಾಗ ಒಳಗಡೆ ಸ್ಟಫಿಂಗಿಗೆ ನಾವು ಒಣಕೊಬ್ಬರಿ ಮತ್ತು ಒಣದ್ರಾಕ್ಷಿನ ಗ್ರೈಂಡ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಸಣ್ಣ ಸಣ್ಣದಾಗಿ ಈ ರೀತಿ ಉಂಡೆಗಳನ್ನಾಗಿ ರೆಡಿ ಮಾಡ್ಕೊಳ್ಳಿ.
ಇವಾಗ ಮೋದಕ ಮೋಲ್ಡ್ ತೊಗೊಂಡಿದ್ದೀನಿ, ಅದಕ್ಕೊಂದು ಸ್ವಲ್ಪ ತುಪ್ಪ ಹಚ್ಕೊಬೇಕು. ಇವಾಗ ಈ ಕಡಲೆಕಾಯಿ ಹಿಟ್ಟಿನ ಮಿಶ್ರಣನ ಮೌಲ್ಡ್ಗೆ ಹಾಕಿ ಈ ರೀತಿ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಸ್ವಲ್ಪನೂ ಗ್ಯಾಪ್ ಇಲ್ದಂಗೆ ನೀಟಾಗಿ ಮಿಶ್ರಣನ ಹಾಕ್ಕೊಂಡ್ಬಿಟ್ಟು ಕವರ್ ಮಾಡ್ಕೋಬೇಕು. ಆನಂತರ ಒಳಗಡೆಗೆ ಆ ಸ್ಟಫಿಂಗ್ನ ಹಾಕಿ ಇನ್ನೊಂದು ಸ್ವಲ್ಪ ಹಿಟ್ಟಿಂದ ಫಿಲ್ ನೀಟಾಗಿ ಫಿಲ್ ಮಾಡ್ಕೊಂಡ್ಬಿಟ್ರೆ ನೋಡೋದಕ್ಕೆ ಸುಂದರವಾದ ಬಾಯಿಗೆ ರುಚಿಯಾದಂತಹ ಮೋದಕ ರೆಡಿ ಆಗಿಬಿಡುತ್ತೆ. ನನಗೆ ಈ ಕ್ವಾಂಟಿಟಿಗೆ ಸುಮಾರು ಇಪ್ಪತ್ತು ಮೋದಕಗಳಾಯಿತು. ಯಾರೆಲ್ಲ ವರ್ಕಿಂಗ್ ವುಮೆನ್ಸ್ ಇರ್ತೀರಾ, ಹಾಗೆ ಯಾರಿಗೆಲ್ಲ ಹಿಟ್ಟಿನ ಕಡುಬು ಅಥವಾ ಹಿಟ್ಟಿನ ಮೋದಕ ಮಾಡೋದಕ್ಕೆ ಬರದೇ ಇರುವಂಥವ್ರು ಸುಲಭವಾಗಿ ಟೇಸ್ಟಿಯಾದಂತಹ ದಿಡೀರ್ ಮೋದಕನ ಈ ರೀತಿ ತಯಾರು ಮಾಡ್ಬೋದು. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಮರೀದೆ ಸಬ್ಸ್ಕ್ರೈಬ್ ಮಾಡಿ. Thank you so much for watching.